Hi friends, welcome. ನಂದು ಇನ್ನೊಂದು ಪುಟ್ಟು Mini Vlogಗೆ. ಇದು ಯಾವತ್ತಿಂದು ಅಂದರೆ ಶನಿವಾರದ Mini Vlog. ಶನಿವಾರ ಬೆಳಗ್ಗೆ ಬೇಗ ಎದ್ದೆ, ಬೇಗ ಎದ್ದು ಮನೆಯೆಲ್ಲ ಒರೆಸಿ ಎಲ್ಲ ಮಾಡಿದೆ. ನನ್ನ ಮಗಳೇನು ಮಾಡಲಿಲ್ಲ ಇವತ್ತು, ಎಲ್ಲ ನಾನೇ ಮಾಡಿಕೊಂಡೆ. ಟೈಮ್ ಆಗಿಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಚಳಿ ಅಂದ್ಬಿಟ್ಟು ಪಾಪ ಎದ್ದೊಳಕ್ಕಾಗಲ್ವಲ್ಲ ಬೆಳಗ್ಗೆ ಹೊತ್ತು, ಅದಕ್ಕೆ ನಾನೇ ಎದ್ದು ಬೇಗ ಬೇಗ ಏನು ದೇವ್ರ ಸಾಮಾನೆಲ್ಲ ಏನು ತೊಳೆಯೋ ಅಷ್ಟಿರಲಿಲ್ಲ, ಏಕೆಂದರೆ ಗುರುವಾರನೇ ಎಲ್ಲ ತೊಳೆದ್ಬಿಟ್ಟಿದ್ದೆ. ಬರೀ ಹೂವು ಒಂದು ಚೇಂಜ್ ಮಾಡಿ ಪೂಜೆ ಮಾಡೋದು ಅಷ್ಟೇ ಇದ್ದಿದ್ದು. ಅದಕ್ಕೇ ನಾನು ಒಬ್ಬಳೇ ಮಾಡಿಕೊಂಡೆ. ನನ್ನ ಮಗಳು ಬೇಗ ಬೇಗ ಟಿಫನ್ ಎಲ್ಲ ಮಾಡಿಕೊಂಡು ಸ್ಕೂಲಿಗೆ ರೆಡಿಯಾಗಿ ಅವಳು ಸ್ಕೂಲ್ಗೆ ಅಲ್ಲೇ ಹೊರಟೋಗಿದ್ಲು. ಅವಳಿಗೆ 8:30ಗೆಲ್ಲ ಸ್ಕೂಲ್ ಇರುತ್ತೆ, ಸ್ಕೂಲ್ಗೆ ಹೊರಟೋಗ್ಬೇಕು ಅವಳು 8:30 ಅಷ್ಟರಲ್ಲೆಲ್ಲ. ಆಮೇಲೆ ನಾನು ನೋಡಿ ಈ ಥರ ಎಲ್ಲ ರೆಡಿಯಾಗಿ ಆಮೇಲೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ ದೇವ್ರ ಮನೆ ಹತ್ರ. ನೈಟು ಶುಕ್ರವಾರ ನೈಟು ದೇವರೇನೋ ರಾಯರು ಹೂವು ಪ್ರಸಾದ ಕೊಟ್ಟಿದ್ದರು, ಅದು ನೋಡ್ಕೊಂಡಿರಲಿಲ್ಲ. ಬೆಳಗ್ಗೆ ಹೂವು ತೆಗೋಣ ಅಂತ ಹೋದೆ, ಅವಾಗ ಕೊಟ್ಟಿದ್ರು. ಅದೊಂಥರ ಸಮಾಧಾನ, ಹೂವು ಕೊಟ್ಟಿದ್ದನ್ನ ತೊಗೋಬೇಕು ಅಂತ ಒಂದು ತೊಗೊಂಡ್ರೆ ಸಮಾಧಾನ. ಆಮೇಲೆ ಹೂವು ನೋಡಿ ಹೂವು ಎಲ್ಲ ಚೇಂಜ್ ಮಾಡಿ ಹೊಸ ಹೂವು ಇಟ್ಟು ಇದು ಮಾಡಿದೆ. ಇದೊಂದು ಚೆನ್ನಾಗಿದೆ, ಇದೊಂದು ಮುಖವಾಡ ವೆಂಕಟರಮಣ ಸ್ವಾಮಿದು. ಇದು ತಿರುಪತಿಯಿಂದ ತಂದಿದ್ದೆ. ಈಗ ಲಾಸ್ಟ್ ಒಂದು ಮಂತ್ ಹಿಂದೇನೋ ತಿರುಪತಿಗೆ ಹೋಗಿದ್ದೆ ನಮ್ಮ ಅಪ್ಪ ಅಮ್ಮನ ಜೊತೆ, ಆವಾಗ ತಂದಿದ್ದೆ. ಅದು ತುಂಬ ಚೆನ್ನಾಗಿದೆ. ಬರೀ ಅದು 100 ರೂಪಾಯಿ ಅಷ್ಟೇ, ಜಾಸ್ತಿ ಏನಿಲ್ಲ. ಒಂಥರ ಅದು ಮನೆ ಮಧ್ಯದಲ್ಲಿ ಹಾಲಲ್ಲಿ ಮಧ್ಯದಲ್ಲಿ ಹಾಕಿದ್ರೆ ಒಂಥರ ಏನೋ ಒಂಥರ ಸಖತ್ತಾಗಿದೆ. ಅದು ಬ್ಲ್ಯಾಕ್ ಇರೋದಕ್ಕೂ ಗೋಲ್ಡ್ ಕಲರೆಲ್ಲ ಕಾಂಬಿನೇಷನ್ ಇರೋದಕ್ಕೂ ಅದಕ್ಕೂ ಒಂಥರ ಸೂಪರಾಗಿ ಕಾಣಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗಿತ್ತು. ಅದಕ್ಕೇ ತೊಗೊಂಬಂದಿದ್ದೆ 100 ರೂಪಾಯಿ ಕೊಟ್ಟು. ನೋಡಿ ಮನೇಲಿ ಪೂಜೆ ಎಲ್ಲ ಆಯ್ತು. ಆಮೇಲೆ ರಾಯರು ಎಲ್ಲ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿದ್ದಾರೆ. ಎಲ್ಲ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಶನಿವಾರ ನನಗೆ ಇದೊಂದು ಅಭ್ಯಾಸ, ನಾನು ಯಾವತ್ತೂ ಮಿಸ್ ಮಾಡಲ್ಲ. ಹನುಮಾನ್ ಚಾಲೀಸ್ ಓದಬೇಕು, ತುಂಬ ಅಂದರೆ ತುಂಬ ಒಳ್ಳೆಯದು. ಎಷ್ಟೇ ಕಷ್ಟ ನೋವು ದುಃಖ ಏನೇ ಇದ್ದರೂ ಸರಿಯೇ ಒಂದು ಹನುಮಾನ್ ಚಾಲೀಸ್ ಓದಿದ್ರೆ ಸಾಕು, ನಮ್ಮ ಮನ್ಸಿಗೆ ಅಷ್ಟು ಸಮಾಧಾನ ಖುಷಿ ಸಿಗುತ್ತೆ. ಇದು ನನಗೆ ಅಭ್ಯಾಸ ಆಗಿದೆ. ನಾನು ಹನುಮಾನ್ ಚಾಲೀಸ್ ಶನಿವಾರದ ಹೊತ್ತು ಓದದೆ ನಾನು ಮನೆಯಿಂದ ಆಚೆ ಹೋಗೋದೇ ಇಲ್ಲ. ಆಮೇಲೆ ಟೈಮ್ ಆಯ್ತು ಅಂದ್ಬಿಟ್ಟು ಟಿಫನ್ಗೂ ಸ್ವೀಟ್ ಕಾರ್ನ್ ಸಲಾಡ್ ಮಾಡ್ಕೊಂಡಿದ್ದೆ. ಏನು ತಿನ್ನಲಿಲ್ಲ ನಾನಲ್ಲ, ಫ್ಯಾಕ್ಟ್ರಿಲೇ ತಿನ್ನೋಣ ಅಂತ ಅಂದ್ಬಿಟ್ಟು ಹಂಗೆ ತೊಗೊಂಡು ಹೋದೆ. ಏಕೆಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಶನಿವಾರ ದೇವಸ್ಥಾನಕ್ಕೆ ಹೋದ್ರೇ ಸಮಾಧಾನ. ಹೋಗೊಂದು ಎಳ್ಬತ್ತಿ ಹಚ್ಚಿ ಆಂಜನೇಯ ಸ್ವಾಮಿಗೆ ನಮಸ್ಕಾರ ಮಾಡಿದ್ರೇ ಸಮಾಧಾನ. ಅದಕ್ಕೆ ತುಳಸಿನೂ ಒಂದು ಮೊಳ ತೊಗೊಂಡೋಗಿ ಕೊಟ್ಟು, ಏನೇ ಇದ್ರೂ ಒಂದು ಮೊಳ ತುಳಸಿ ಕೊಡಬೇಕು ಆಂಜನೇಯ ಸ್ವಾಮಿಗೆ. ಆವಾಗ ನಮ್ಮಲ್ಲಿ ಏನೇ ದೋಷ ಏನೇ ಇದ್ದರೂ ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ಇದಕ್ಕೂ ದೋಷಕ್ಕೂ ಆಂಜನೇಯ ಸ್ವಾಮಿ ತಾನೇ ಶಕ್ತಿ ಅನ್ನೋ ಥರ ಆಂಜನೇಯ ಸ್ವಾಮಿನ ದರ್ಶನ ಮಾಡಿಕೊಂಡು ಜೈ ಆಂಜನೇಯ ಅಂದ್ಕೊಂಡು ಆಮೇಲೆ ಗಂಧ ರಾಯರು, ಸಾರಿ ಆಂಜನೇಯ ರಾಯರು ಅನ್ನೋದೇ ಬರ್ತಾ ಇರುತ್ತೆ ನನಗೆ ಯಾವಾಗೂ. ಆಮೇಲೆ ಆಂಜನೇಯ ಸ್ವಾಮಿದು ಭಂಡಾರ ಇಟ್ಕೊಂಡು ಆಮೇಲೆ ಒಂದು ಶ್ಲೋಕ ಬರುತ್ತೆ, ಆಂಜನೇಯ ಸ್ವಾಮಿದು ಒಂದು ಶ್ಲೋಕ ಬರುತ್ತೆ. ಆ ಶ್ಲೋಕ ಎಲ್ಲ ಹೇಳ್ಬಿಟ್ಟು ಆಮೇಲೆ ಫ್ಯಾಕ್ಟ್ರಿಗೆ ಬಂದೆ ಫ್ರೆಂಡ್. ಫ್ಯಾಕ್ಟ್ರಿಲೂ ಸ್ವಲ್ಪ ಪೂಜೆ ಮಾಡೋದಿತ್ತು. ಒಂಥರ ನಾವು ಸ್ಯಾಟರ್ಡೆ ಸ್ಯಾಟರ್ಡೆ ಫ್ಯಾಕ್ಟ್ರಿಲಿ ಪೂಜೆ ಮಾಡ್ತೀವಿ. ಹಂಗಾಗಿ ಪೂಜೆ ಮಾಡಬೇಕಿತ್ತು. ದೇವಸ್ಥಾನದಲ್ಲೇನು ಅಷ್ಟು ಜನ ಇರಲಿಲ್ಲ ಶನಿವಾರ ಆದ್ರೂ, ಯಾಕೋ ಕಮ್ಮಿ ಇದ್ರು ಇರ್ತಾರೆ, ತುಂಬ ಜನ ಇರ್ತಾರೆ, ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಅಂದರೆ ನಾನು ಬೇಗ 9 ಗಂಟೆಗೆಲ್ಲ ಹೊರ್ಟೋಗಿದ್ದೆ, ಅಷ್ಟೊತ್ತಿಗೆ ಯಾರೂ ಇರಲಿಲ್ಲ. ಆಮೇಲೆ ಆಮೇಲೆ ಜನ ಆಗಿಬಿಡ್ತಾರೆ. ಆಮೇಲೆ ನಾನು ಫ್ಯಾಕ್ಟ್ರಿಗೆ ಬಂದೆ. ಫ್ಯಾಕ್ಟ್ರಿಗೆ ಬಂದು ನನ್ನ ಫ್ರೆಂಡ್ ಮಿಷಿನ್ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಬೆಳಗ್ಗೆ ಬೆಳಗ್ಗೆನೇ. ಅದೇನೋ ಪಾಪ ರೆಡಿ ಮಾಡ್ಕೋತಾ ಇದ್ಲು. ಆಮೇಲೆ ನಾನು ಬೇಗ ಬೇಗ ಫ್ಯಾಕ್ಟ್ರಿಲಿ ಪೂಜೆ ಮಾಡಿ ಎಲ್ಲರಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು, ಅದೇನೋ ಫ್ಯಾಕ್ಟ್ರಿಲಿ ಪೂಜೆ ಮಾಡಿದ್ರೆ ಒಂಥರ ನಮಗೂ ಒಂಥರ ಕೆಲಸ ಮಾಡೋಕ್ಕೆ ಎನರ್ಜಿ ಇರುತ್ತೆ, ಖುಷಿ ಇರುತ್ತೆ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ದಿನ ವಹಿಸ್ಕೊಂಡ್ಬಿಡ್ತೀವಿ. ಪೂಜೆ ಸಾಮಾನೆಲ್ಲ ನಾವೇ ತಂದು ಪೂಜೆ ಮಾಡ್ಕೋತೀವಿ ಫ್ರೆಂಡ್. ಇದಾಗಿತ್ತು ನನ್ನೊಂದು ಪುಟ್ಟ Mini Vlog. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಫಾಲೋ ಮಾಡಿ. Thank you, bye bye. Reels ಮಾಡಿದ್ರೆ ಇಷ್ಟ ಆಗುತ್ತಾ, ಈ ಥರ Mini Vlog ಮಾಡಿದ್ರೆ ಇಷ್ಟ ಆಗುತ್ತಾ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್, ಓಕೆನಾ? ನೀವು ಯಾವ್ದು ಹೇಳ್ತೀರಾ ಆ ಥರ ಮಾಡ್ತೀನಿ, ಓಕೆನಾ? ಬಾಯ್ ಬಾಯ್.